ಮಹಾರಾಷ್ಟ್ರದಲ್ಲಿ ಮಹಾಮಳೆಯ ರಣಾರ್ಭಟ. ಮುಂಬೈನ ವಡಾಲ ರೈಲ್ವೆ ನಿಲ್ದಾಣ ಜಲಾವೃತ. ನೀರು ನಿಂತ ಹಳಿಗಳಲ್ಲೇ ರೈಲು ಸಂಚಾರ. ಹಿಪ್ಪರಗಿ ಜಲಾಶಯಕ್ಕೆ ಅರವತ್ನಾಲ್ಕು ಸಾವಿರ ಕ್ಯೂಸೆಕ್ ಒಳಹರಿವು. ನದಿ ಪಾತ್ರದ ಗ್ರಾಮಗಳ ಜಲಾವೃತರಾಗಿರುವಂತೆ ಸೂಚನೆ. ಜಮಖಂಡಿ, ರಬಕವಿ, ಬನಹಟ್ಟಿ, ಬೀಳಗಿಯಲ್ಲಿ ಅಲರ್ಟ್. ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್. ಇದುವರೆಗೂ ಕೃತ್ಯಕ್ಕೆ ಬಳಸಿದ್ದ ಒಂಬತ್ತು ವೆಹಿಕಲ್ ಸೀಸ್. ಮಾಲೀಕರ ಮಾಹಿತಿಗಾಗಿ ಆರ್ಟಿಒ ಅಧಿಕಾರಿಗಳಿಗೆ ಪತ್ರ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅವ್ಯವಹಾರ ಕೇಸ್. ಇಂದು ಎಸ್ಐಟಿಗೆ ಹಾಜರಾಗ್ತಾರ ನಾಗೇಂದ್ರ ದದ್ದಲ್. ವಿಚಾರಣೆಗೆ ಬರುವಂತೆ ಎಸ್ಐಟಿ ನೋಟಿಸ್. ಅವಧಿಗೂ ಮೀರಿ ರಾತ್ರಿ ವೇಳೆ ಪಬ್ ಓಪನ್. ಕೊಹ್ಲಿ ಮಾಲೀಕತ್ವದ ಒನ್ ಏಟ್ ಕಮ್ಯೂನ್ ಪಬ್ ಮೇಲೆ ಎಫ್ಐಆರ್. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಎಫ್ಐಆರ್.